ಹಾಂ, ಹೇಳಿ.
ಇವತ್ತು ಜೇವರ್ಗಿ ತಾಲೂಕಿನ ಎಂ ಎಲ್ ಎ, ಜನಪ್ರಿಯ ಶಾಸಕರಾದಂಥ M L A sir Ajit Singh ಅವ್ರ ಮನೆ ಮುಂದೆ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದ್ದು, ಇವತ್ತು ಯಾಕೆ ನಾವು ಈಗ ಹ- ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಅಂತಂದ್ರೆ, ನಿನ್ನೆ ನಾವು K K R D B ಒಳಗ ಅಜಿತ್ ಸಿಂಗ್ ಸರ್ ಜೊತೆ ಈ L K G U K G ಬಗ್ಗೆದಾಗ ನಾವು ಪ್ರಸ್ತಾವನೆ ಮಾಡಿದ್ವಿ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವ ಹಾಗೂ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಪ್ರಸ್ತಾವನೆ ಮುಂದಿಟ್ಟಾಗ ಅವರು ಎರಡು ಎಲ್ಲ ಎರಡು ಇಲಾಖೆಗೆ ಸಮಾನವಾದಂತ ಒಂದು ಉತ್ತರವನ್ನು ಕೊಟ್ಟರು.
ಏ, ಆ ಕಡೆ ನೋಡಿ.
ಆರೈಕೆ ಉತ್ತರ ಅಂತಾನೆ ಹೇಳ್ಬೋದು ಅದನ್ನು. ಅದನ್ನು ನೀಡಿದಾಗ ಅದು ನಮಗೆ ಸಮಜಾಯಿಸಿ ಉತ್ತರ ಆಗಿಲ್ಲ. ನಮಗೆ ಏನಂತಂದ್ರೆ, ಈ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಎಲ್ ಕೆ ಎಸ್ ಅನ್ನ ಯೋಜನೆ ಜಾರಿಗೆ ಬಂದಿದ್ದು. ಈಗ ನಲವತ್ತು ವರ್ಷದಿಂದ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಆ ಒಂದು ಅಂಗನವಾಡಿ ಕೇಂದ್ರವನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಮಕ್ಕಳ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ನಾವು ಪ್ರಾಥಮಿಕವಾಗಿ ಎಲ್ಲಾ ಚಟುವಟಿಕೆ ಮುಖಾಂತರ ಮಕ್ಕಳಿಗೆ L K G U K G ಶಿಕ್ಷಣಕ್ಕೆ ನಾವು ಶಾಲೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಮಾಡುವಾಗ ಈಗ ಸಡನ್ಲಿ ಏನು ಸರ್ಕಾರ ಆದೇಶ ಮಾಡಿದಂದ್ರೆ, L K G U K G ಪ್ರಾಥಮಿಕ ಶಾಲೆಯಲ್ಲಿ ಆರಂಭ ಮಾಡಬೇಕು ಅಂತೇಳಿ ಹೋದ ತಿಂಗಳು ಇಪ್ಪತ್ತೇಳನೇ ತಾರೀಕು, ಅಂದ್ರೆ ಹೋದ ತಿಂಗಳು ಮೇ ಇಪ್ಪತ್ತೇಳನೇ ತಾರೀಕು ಏನು ಅದು ಇದು ಜಾರಿ ಇತ್ತಲ್ಲ, ಆ, ಅದಾಗನು ಕೂಡ ಅವಾಗ ಇಪ್ಪತ್ತೇಳನೇ ತಾರೀಕು ಅದು ಆದೇಶ ಮಾಡಿ ಅದು open L K G U K G open ಮಾಡಿದ್ದಾರೆ. ನಾವು ಮೂರನೇ ತಾರೀಕು ಮತ್ತೆ ಇಲ್ಲಿ ಇದ್ರೊಳಗೆ ಸ್ಟ್ರೈಕ್ ಮಾಡಿದ್ವಿ. ಅದನ್ನ ತಾ- ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ವಿ. ಸ್ಥಗಿತ ಮಾಡಿದ್ಮೇಲೂ ಕೂಡ ನಿನ್- ಮೊನ್ನೆ ಇದಕ್ಕಿದ್ದಂಗೆ ಮತ್ತೆ ಪ್ರಾಥಮಿಕ ಶಾಲೆಯಲ್ಲಿ L K G U K G ಪ್ರಾರಂಭ ಆಗ್ಬೇಕು ಅಂತ ಹೇಳಿ ಆದೇಶ ಕೊಟ್ಟರು. ಆದೇಶ ಕೊಟ್ಟ ಮೇಲೆ ಅಜಿತ್ ಸಿಂಗ್ ಸಾಹೇಬರು ನಾವು ಭೇಟಿ.
ಮಹಿಳೆಯರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. ಮಹಿಳೆಯರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. ನಮ್ಮನ್ನು ನಮ್ಮ ಆದೇಶವನ್ನು ಅವರು ಕಡೆಗಣಿಸುವ ತನಕ ನಾವು.